N D A ಜೊತೆ ಮೈತ್ರಿ ಇಲ್ಲ, ಬೆಂಬಲ ಕೋರುತ್ತೇವೆ, ಬೆಂಬಲ ಕೊಟ್ಟರೆ ಪಡೆಯುತ್ತೇವೆ. ತುಮಕೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, N D A ಜೊತೆ ಮೈತ್ರಿ ಇಲ್ಲ, ಅವರ ಬೆಂಬಲ ಕೋರುತ್ತೇವೆ, ಕೊಟ್ಟರೆ ಬೆಂಬಲ ಪಡೆಯುತ್ತೇವೆ, ಇಲ್ಲವಾದರೆ ಜೆಡಿಯು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡುತ್ತೇವೆ ಎಂದು ಜೆಡಿಯು ಪಕ್ಷದ ಅಧ್ಯಕ್ಷರಾದ ಮಹಿಮಾ ಪಟೇಲ್ ತಿಳಿಸಿದರು. ಆಗ್ನೇಯ ಪದವೀಧರರ ಕ್ಷೇತ್ರದ ಜೆಡಿಯು ಅಭ್ಯರ್ಥಿ ಡಾಕ್ಟರ್ ಕೆ ನಾಗರಾಜು ಮಾತನಾಡಿ, ಈಗಾಗಲೇ ಸಾಕಷ್ಟು ಬಾರಿ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಸಭೆಗಳನ್ನು ನಡೆಸಿದ್ದೇವೆ. ಯಾವುದೇ ಪಕ್ಷದ ಬೆಂಬಲದ ಬಗ್ಗೆ ರಾಜ್ಯಾಧ್ಯಕ್ಷರು ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ಮತದಾರರ ನೋಂದಣಿ ಬಗ್ಗೆ ವ್ಯಾಪಕ ಪ್ರಚಾರ ಮಾಡುತ್ತಿದ್ದೇವೆ. ಹಿಂದಿನ ಚುನಾವಣೆಗಳಲ್ಲಿ ಮತ ಚಲಾಯಿಸಿರುವ ಪದವೀಧರ ಮತದಾರರು ಈ ಬಾರಿಯೂ ಮತ್ತೆ ಮತದಾರರ ಪಟ್ಟಿಯಲ್ಲಿ ನೋಂದಣಿ ಮಾಡಿಸಬೇಕು. ಅದಕ್ಕಾಗಿ ಕ್ಷೇತ್ರದಾದ್ಯಂತ ಪ್ರಚಾರ ಮಾಡಿ ನೋಂದಣಿ ಮಾಡಿಸಲು ಪದವೀಧರರಲ್ಲಿ ಜಾಗೃತಿ ಮೂಡಿಸುತ್ತಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಆರ್ ರಂಗನಾಥ್, ಎಚ್ಸಿ ಸುರೇಶ್, ಯುವ ಘಟಕ ಕಾರ್ಯಾಧ್ಯಕ್ಷ ಡಿಜೆ ಪ್ರಭು, ವಕ್ತಾರ ಮೋಹನ್, ನಗರ ಅಧ್ಯಕ್ಷ ಪರಮೇಶ್ ಸಿಂಧಗಿ, ಮುಖಂಡರಾದ ಮಂಜುನಾಥ್, ಮೈನಾವತಿ, ಶಾಂತಕುಮಾರಿ ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ನಾನು ಡಾಕ್ಟರ್ ಕೆ ನಾಗರಾಜ್ ಅಂತೇಳಿ ಸಂಯುಕ್ತ ಜನತಾದಳದ ರಾಜ್ಯ ಯುವ ಅಧ್ಯಕ್ಷರು. ಜೊತೆಗೆ ಈ ಬಾರಿ ನಡೆಯಲಿರ್ತಕ್ಕಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಜೆಡಿಎಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಎನ್ರೋಲ್ಮೆಂಟ್ ಮಾಡ್ಕೊಳ್ಳೋದು ಬಹಳಷ್ಟು ಮುಖ್ಯ ಆಗುತ್ತೆ. ಇದಕ್ಕೆ ಯಾರು ಅರ್ಹರಿರ್ತಾರೆ ಅಂದ್ರೆ, ಭಾರತ ದೇಶದ ಯಾವುದೇ ಅಂಗೀಕೃತ ಅಥವಾ ಅಧಿಕೃತ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿರ್ತಕ್ಕಂಥವರು, ಯಾವುದೇ ಪದವಿ ಆಗಿರ್ಬೋದು, ಪಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಅಥವಾ ಎಂ ಬಿ ಬಿ ಎಸ್ ಆಗಿರ್ಬೋದು, ಬಿ ಡಿ ಎಸ್ ಆಗಿರ್ಬೋದು, ಬಿ ಇ ಆಗಿರ್ಬೋದು, ಬಿ ಎಲ್ ಎಲ್ ಬಿ ಆಗಿರ್ಬೋದು, ಅಥವಾ B A M S, B H M S, B U M S, B N Y S, ಇದ್ರ ಜೊತೆಗೆ B C A, B C A, ಆಮೇಲೆ ಎಂ ಬಿ ಎ, ಈ ಎಲ್ಲ ಏನು ಈ ಪದವಿಗಳನ್ನ ಯಾರು ಪಡೆದಿರ್ತಾರೆ ಅವರೆಲ್ಲ ಸಹ ಈ ಒಂದು ನೋಂದಣಿಯನ್ನ ಮಾಡಿಸೋದಕ್ಕೆ ಅರ್ಹರಿರ್ತಾರೆ. ಮುಖ್ಯವಾಗಿ ಈ ಒಂದು ಪ್ರೋಸೆಸ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ನಮೂನೆ ಹದಿನೆಂಟರ ಅಪ್ಲಿಕೇಶನ್ ಅಲ್ಲಿ, ನಮೂನೆ ಹದಿನೆಂಟು ಅಪ್ಲಿಕೇಶನ್ ಅಲ್ಲಿ ತಮ್ಮ ಎಲ್ಲ ವೈಯಕ್ತಿಕ ವಿವರಗಳನ್ನ ಫಿಲಪ್ ಮಾಡಿ, ಜೊತೆಗೆ ಒಂದು Aadhaar card xerox, voter I D card xerox ಮತ್ತೆ ಕಾನ್ವೊಕೇಶನ್ ಸರ್ಟಿಫಿಕೇಟ್, ಅದು ಮೂರು ವರ್ಷ ಆಗಿರ್ಬೇಕು. ಅಂದ್ರೆ ಈ ನವೆಂಬರ್ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹಿಂದಿಂದ ಮೂರು ವರ್ಷಗಳಾಗಿರ್ಬೇಕು. ಅಂದ್ರೆ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ, ಎರಡಕ್ಕಿಂತ ಮುಂಚೆ ಯಾರ್ದಾಗಿರುತ್ತೋ ಇವರೆಲ್ಲನೂ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಎರಡು ಇದಕ್ಕಿಂತ ಮುಂಚೆ ಯಾರು ಪದವಿಯನ್ನ ಪೂರೈಸಿರ್ತಾರೆ, ಪಾಸ್ ಆಗಿರ್ತಾರೆ, ಅವರೆಲ್ಲನೂ ಸಹ ಇದಕ್ಕೆ ನೋಂದಣಿ ಮಾಡಿಸೋಕ್ಕೆ ಅರ್ಹ ಮತದಾರರಿರ್ತಾರೆ.
ನಮ್ಮ ರಾಜ್ಯಾಧ್ಯಕ್ಷರಾದ ಮಹಿಮಾ ಪಟೇಲ್ ಸರ್ ಅವರು ಘೋಷಣೆ ಮಾಡಿದ್ದಾರೆ. ಇದ್ರ ಜೊತೆಗೆ ಈಗಾಗಲೇ ನಾವು ಎನ್ ಡಿ ಎ ಅಭ್ಯರ್ಥಿಗೆ ಪ್ರಬಲ ಒಂದು ಆಕಾಂಕ್ಷೆಯೂ ಸಹ ಆಗಿದ್ವಿ. ಹಾಗಾಗಿ ಅದರ ಮೇಲ್ಮಟ್ಟದಲ್ಲಿ ಅದರ ಒಂದು ಮಾತುಕತೆ ನಡೀ ಮಾತುಕತೆ ನಡೀತಾ ಇದೆ.
ಅಲ್ಲಿ ಇತ್ತೀಚೆಗೆ
ನಮ್ದು ಸಹ ಎನ್ ಡಿ ಎ ರಾಷ್ಟ್ರ ರಾಷ್ಟ್ರೀಯ ಮಟ್ಟದಲ್ಲಿ ನಿತೀಶ್ ಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಎನ್ ಡಿ ಎದಲ್ಲಿ ಬಹಳ ಪ್ರಬಲವಾದಂತಹ ಪಕ್ಷ. ನಮ್ಮಲ್ಲೂ ಸಹ ಇಬ್ಬರು ಕೇಂದ್ರ ಮಂತ್ರಿಗಳಿದ್ದಾರೆ. ಒಬ್ಬರು ಲಲನ್ ಸಿಂಗ್ ಒಬ್ರು ಇದ್ದಾರೆ, ಮತ್ತೆ ರಾಮನಾಥ್ ಠಾಕೂರ್ ಸರ್ ಅವರು ಇದ್ದಾರೆ. ಇಬ್ಬರು ಕೇಂದ್ರ ಮಂತ್ರಿಗಳಿದ್ದಾರೆ. ಅವರು ಸಹ ಮೇಲ್ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ. ಮತ್ತೆ ಜೆಡಿಯು ಪಕ್ಷವನ್ನ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಪ್ರಬಲವಾಗಿ ಮತ್ತೆ ಬೆಳೆಸೋದಕ್ಕೆ ಎಲ್ಲಾ ರೀತಿಯ ಒಂದು ಡಿಸ್ಕಷನ್ಸ್ ಆಗಿದೆ. ಅದರ ಒಂದು ಪೂರಕವಾಗಿ ಈ ಚುನಾವಣೆಯನ್ನ ಬಹಳ ಪ್ರತಿಷ್ಠೆಗೆ ತಗೊಂಡು, ಅದ್ರ ಜೊತೆಗೆ ಮತ್ತೆ ಏನು ಹಳೆ ಜೆಡಿಯು ಏನಿತ್ತು ಅದನ್ನ ಮತ್ತೆ ಆ ಪುನರ್ ಇದಕ್ಕೆ ಇದು ಮಾಡೋದಕ್ಕೆ ಏನಂದ್ರೆ ಪುನರುಚ್ಚೇತನ ಮಾಡೋದಕ್ಕೆ ಇದ್ದಾರೆ.
ಅಲ್ಲ, ರಾಜ್ಯ ಅಲ್ಲಲ್ಲ, ಈಗ ರಾಜ್ಯದಲ್ಲಿ
ಅದೇ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ಸಹ ರಾಷ್ಟ್ರೀಯ ನಾಯಕರು ಇರ್ತಾರೆ. ರಾಷ್ಟ್ರ ನಾಯಕರಿಂದ ಮಾಹಿತಿ ಬಂದಾಗ ಒಪ್ಕೊಳ್ಳೇಬೇಕಾಗುತ್ತೆ.
ನೀವೇನಾದ್ರು ರಾಷ್ಟ್ರೀಯ ಮಟ್ಟದ ನಾಯಕರನ್ನ ಮನವೊಲಿಸಲು ಪ್ರಯತ್ನ
ಆಲ್ರೆಡಿ ಬಂದು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ I A S ಆಫೀಸರ್ಗಳಾಗಿರ್ತಕ್ಕಂಥ ಮನೀಶ್ ಕುಮಾರ್ ವರ್ಮಾ ಅವರು, ಮಹಿಮಾ ಪಟೇಲ್ ಸರ್ ಅವರು, ಮತ್ತೆ ಒಂದು ನಮ್ದು ದೊಡ್ಡ ತಂಡ ಆಲ್ರೆಡಿ ಈಗಾಗಲೇ ಶ್ರೀಯುತ ಮಾಜಿ ಪ್ರಧಾನಮಂತ್ರಿಗಳಾದಂಥ J D J D S ನ ವರಿಷ್ಠರಾದಂಥ ದೇವೇಗೌಡ ಸರ್ ಅವರನ್ನ ನಿವಾಸದಲ್ಲಿ ಭೇಟಿ ಮಾಡಿ ಇದರ ಒಂದು ಸುತ್ತು ಮಾತುಕತೆ ಆಗಿದೆ. ಹಾಗಾಗಿ ಮತ್ತೆ ಬಿಜೆಪಿ ಜೊತೆಗೂ ಸಹ ನಮ್ಮ ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಇವರು ಇರ್ತಾರೆ, ಅಧ್ಯಕ್ಷರು ಇರ್ತಾರೆ, ಮತ್ತೆ ಕಾರ್ಯಾಧ್ಯಕ್ಷರು ಇರ್ತಾರೆ, ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ಇರ್ತಾರೆ. ಅವರು ಬಿಜೆಪಿ ಜೊತೆಯಲ್ಲಿ ಮಾತಾಡಿ ಅಲ್ಲಿಂದ ಒಂದು ಇವರಿಗೆ ಹೋರಾಟ ಮಾಡಿ ಸರ್.
ಅಲ್ಲ, ಪ್ರಬಲ ರಾಷ್ಟ್ರೀಯ.
ಈಗ ಸರ್ಕಾರದಲ್ಲಿ ಎಲ್ಲಾ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಎರಡು ಲಕ್ಷ ಎಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವೆ. ಅದನ್ನ ನಾವು ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ತುಂಬಿಸ್ಕೊಳ್ಳಿ ಅಂತ ಹೇಳಿ ಒಂದು ಹೋರಾಟ ಆಗಿದೆ. ಅದ್ರ ಜೊತೆಗೆ ನಾವು ಜಿಲ್ಲಾವಾರು ಏನ್ ಮಾಡ್ತಿದ್ವಿ, ಸ್ವಯಂ ಉದ್ಯೋಗವನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಕಾರ್ಯಾಗಾರಗಳು ಮಾಡ್ತೀವಿ ಸರ್, ಸ್ವಯಂ ಉದ್ಯೋಗಗಳೆಲ್ಲ. ಈಗಾಗಲೇ ನಾನು ಸ್ವದೇಶಿ ಜಾಗರಣ ಮಂಚನ ಕೋಲಾರ ಜಿಲ್ಲಾ ಸಂಚಾಲಕನಾಗಿ, ಅದ್ರ ಜೊತೆಗೆ ಶ್ರೀ ಮಂಜುನಾಥೇಶ್ವರ ಗ್ರಾಮೀಣಾಭಿವೃದ್ಧಿ ವಿವಿಧೋದ್ದೇಶ ಸಂಸ್ಥೆಯ ಸಿಇಒ ಆಗಿ ನಾವೀಗಾಗಲೇ ಬಹಳಷ್ಟು ಜನಕ್ಕೆ ಒಂದು ಉಚಿತವಾಗಿ ಅಡಿಕೆ ತಟ್ಟೆಯನ್ನ ತಯಾರು ಮಾಡ್ತಕ್ಕಂಥ ಕಾರ್ಯಾಗಾರಗಳು, ಅಗರಬತ್ತಿ ತಯಾರು ಮಾಡ್ತಕ್ಕಂಥ ಕಾರ್ಯಾಗಾರಗಳು, ಮಹಿಳೆಯರಿಗೆ ಉಚಿತವಾಗಿ ಟೈಲರಿಂಗ್, ಅದ್ರ ಜೊತೆಗೆ ಮತ್ತೆ ಕುಂಭಗಾರಿಕೆ ಮಾಡ್ತಕ್ಕಂಥ ಮಿಷಿನ್ಗಳನ್ನೆಲ್ಲ ಉಚಿತವಾಗಿ ಟ್ರೈನಿಂಗ್ ಅನ್ನ K V I C Khadi Village Industrial Commission ಇಂದ ನಾವು ಏನ್ ಮಾಡ್ತೀವಿ, ಟೈಅಪ್ ಮಾಡ್ಕೊಂಡು ಅವ್ರಿಗೆ ಉಚಿತ ಹತ್ತು ದಿನಗಳ ಟ್ರೈನಿಂಗ್ ಅನ್ನ ಕೊಟ್ಟು ಪ್ಲಸ್ ಜೊತೆಗೆ ಮಿಷಿನ್ಸ್ ಅನ್ನ ಕೊಟ್ಟು ಅವರು ಸ್ವಯಂ ಉದ್ಯೋಗಗಳನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದೊಂದು ನಮ್ಮ ಸ್ವದೇಶಿ ಜಾಗರಣ ಮಂಚನ ಒಂದು ಮುಖ್ಯ ಧ್ಯೇಯ ಆಗಿದೆ. ಆ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ಮಾಡಿಕೊಂಡು ಫ್ರೀಯಾಗಿ ಮಿಷಿನ್ಸ್ ಅನ್ನ ಕೊಟ್ಟು ಆ ಒಂದು ಸ್ವಯಂ ಉದ್ಯೋಗ ಮಾಡೋಕೆ ಒಂದು ಅವಕಾಶ ಮಾಡ್ಕೊಡ್ತೀವಿ ಸರ್. ಯಾಕಂದ್ರೆ ಯಾವತ್ತು.
ಸರ್ ಈಗ.